ನಾನಿವತ್ತು ಎಗ್ ಪಲ್ಯ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ ನಿಮಗೆ. ಎಗ್ ಪಲ್ಯ ಮಾಡೋದಕ್ಕೆ ಎರಡು ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ. ಹಾಗೆ ಒಂದು 4ರಿಂದ 5 ಮೆಣಸಿನ್ಕಾಯಿ ಹೆಚ್ಚಿಟ್ಕೊಂಡಿದ್ದೀನಿ. ಒಂದು 2 ಟೇಬಲ್ ಸ್ಪೂನ್ ಆಯಿಲ್ ಹಾಕ್ಕೊತಾ ಇದ್ದೀನಿ, ಸಾಕಿಷ್ಟು. ಎಣ್ಣೆ ಕಾದಿದ್ರೆ ಒಂದು ಸ್ವಲ್ಪ ಸಾಸಿವೆ ಹಾಕ್ಕೊಳ್ಳೋಣ. ಚಿಟ ಚಿಟ ಅಂತಿದೆ ಅನಿಸುತ್ತೆ, ಈಗ ಚಿಟ ಚಿಟ ಅಂತಿದೆ. ಸೊ ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ಹಾಕ್ಕೊಳ್ಳೋಣ. ಮೊಟ್ಟೆ ತೊಗೊಳ್ತಾ ಇದ್ದೀನಿ, 2 ಮೊಟ್ಟೆ. ನಾನು ಮರ್ತು ಬಿಟ್ಟೆ ಉಪ್ಪು ಹಾಕೋದು. ಉಪ್ಪು ಹಾಕೋಣ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಇದು ಒಂದೇ ಮೊಟ್ಟೆಲಿ ಎರಡೆರಡು ಯೆಲ್ಲೋ ಕಲರ್ ಬಂದ್ಬಿಟ್ಟಿದೆ. ಗ್ರೇಟ್. ಹುರ್ಕೊಂಡು ಹಾಕ್ಕೊಂಡಿದ್ದೀನಿ. ಸೊ ತಳ ಎಲ್ಲ ಒತ್ತಾ ಇದೆ. ಬೇಗ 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 ನಾವು ಅದನ್ನು ಕಲಿಸ್ಕೊತಾ ಇರಬೇಕು, ಫ್ರೈ ಮಾಡ್ತಾ ಇರ್ಬೇಕು. ಅದನ್ನು ತಳ ಒತ್ತದೇ ಇರೋಂಗೆ. ಸೊ ಇಲ್ಲಾಂದರೆ ಚೆನ್ನಾಗಿ ಒತ್ಬಿಡುತ್ತೆ. ಸೊ ಇದೆಲ್ಲ ಇನ್ನೂ ಹಸಿ ಹಸಿ ಇದೆ, ಫುಲ್ಲು ಡ್ರೈ ಆಗಬೇಕು. ಡ್ರೈ ಆಗಿ ಡ್ರೈ ಬರಬೇಕು. ಸೊ ಡ್ರೈ ಆಗೋವರೆಗೂ ಹೀಗೆ ನಾವು ಫ್ರೈ ಮಾಡ್ಕೊತಾನೇ ಇರಬೇಕು. ಇಲ್ಲ ಅಂತಂದರೆ ಒಂಥರ ಹಸಿ ಹಸಿ ಉಳಿದ ಕೂಡಲೇ ಒಂಥರ ತುಂಬ ಕೆಟ್ಟದಾಗ ಫೀಲ್ ಆಗುತ್ತೆ. ಕೆಟ್ಟದಾಗ ಫೀಲ್ ಅಂತಂದರೆ ಸ್ಮೆಲ್ ಅಷ್ಟು ಸರಿ ಅನ್ಸಲ್ಲ, ಹಸಿ ಹಸಿ ಸರಿ ಅನ್ಸಲ್ಲ. ಸೊ ಸ್ವಲ್ಪ ಸ್ವಲ್ಪನೇ ಡ್ರೈ ಆಗ್ತಾ ಇದೆ, ಇನ್ನೂ ಡ್ರೈ ಮಾಡ್ಕೊತಾನೆ ಇರಬೇಕು ಫುಲ್ ಡ್ರೈ ಆಗೋವರೆಗೂ. ತಿರುಗ್ತಾನೆ ಇರಬೇಕು ಇದು ಡ್ರೈ ಆಗೋವರೆಗೂ. ನೋಡಿ, ಡ್ರೈ ಆಗ್ತಾನೇ ಬರ್ತಿದೆ. ಸೊ ಬಿಡಿ ಬಿಡಿ ಆಗ್ತಿದೆ, ಆವಾಗಲೇ ಗಂಟು ಗಂಟಿತ್ತು. ಸೊ ಇವಾಗ ಒಂಥರ ಬಿಡಿ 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 ಅಂದರೆ ಉದುರ್ ಟೈಪ್, ಅದಕ್ಕೇನು ಹೇಳ್ತಾರೆ, ಉದುರ ಅಂತಾರೆ, ನಾನು ಉದುರ್ ಅಂತೀನಿ. ಸೊ ಈ ಥರ ಡ್ರೈ ಈ ಥರ ಆಗ್ತಾ ಇರಬೇಕು. ಆವಾಗ ತಿನ್ನೋದಕ್ಕೆ ಅದು ಫುಲ್ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಸೊ ಇದು ಮೊಟ್ಟೆ ಅಂತಲೇ ಅನ್ಸಲ್ಲ, ಆವಾಗ ಸ್ಮೆಲ್ಲು ಬರಲ್ಲ. ನೋಡಿ, ಎಲ್ಲ ಫುಲ್ ಸಪ್ರೇಟ್ ಸಪ್ರೇಟ್ ಆಯಿತು, ಇದಾಗಿದೆ ಇವಾಗ. ಇಷ್ಟೇ ಇಷ್ಟೇ ಎಗ್ ಪಲ್ಯ ಮಾಡೋದು. Egg burji ಅಂತಾರೆ, Egg burji ಥರ. Egg burji ಮಾಡೋದು ಹೀಗೆ ನಾನು. ಬಟ್ ಇದಕ್ಕೆ ಇನ್ನೊಂದು ಆ್ಯಡ್ ಮಾಡ್ಬೋದು, ಸೊಪ್ಪು ಕೂಡ ಆ್ಯಡ್ ಮಾಡ್ಬೋದು. ಸೊಪ್ಪು ದೇಹಕ್ಕೆ ಒಳ್ಳೆಯದು. ಸೊ ಸೊಪ್ಪು ಕೂಡ ಆ್ಯಡ್ ಮಾಡಿದ್ರೆ ಇನ್ನೂ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಯಾವ ಸೊಪ್ಪು ಬೇಕಾದರೂ ಯೂಸ್ ಮಾಡ್ಬೋದು, ಪಾಲಕ್ ಆಗಲಿ, ಮತ್ತು ಬೇರೆ ಥರ ಅದ್ಯಾವುದು ದಂಟಿನ ಸೊಪ್ಪು ಆ ಥರ ಎಲ್ಲ ಸಿಗುತ್ತಲ್ಲ, ಅದೆಲ್ಲ ಸೊಪ್ಪು ಕೂಡ ಯೂಸ್ ಮಾಡ್ಬೋದು.
ಇವತ್ತಿನ ನೈಟ್ ಡಿನ್ನರ್ಗೆ ಪಲ್ಯ ಆಗಿದೆ. ಸೊ ನಿಮಗೆ ಝೂಮ್ ಮಾಡಿ ತೋರಿಸ್ತೀನಿ ಹೇಗಿದೆ ಅಂತ ನೋಡಿ. ಫುಲ್ ಬಿಡಿ ಬಿಡಿಯಾಗಿ ಬಂದಿದೆ. ಸೊ ಇಷ್ಟೇ. ಇದು ಚಪಾತಿ ಜೊತೆಗೂ ಚೆನ್ನಾಗಿರುತ್ತೆ. ಸೊ ಆಮೇಲೆ ಇಲ್ಲ ಅಂದರೆ ಅನ್ನದ ಜೊತೆಗೆ, ರೈಸ್ ಜೊತೆಗೆ ಪಕ್ಕದಲ್ಲಿ ಸ್ನ್ಯಾಕ್ಸ್ ಕೂಡ ಆಗುತ್ತೆ. 2 items, only 2 items, ಈರುಳ್ಳಿ, ಮೆಣಸಿನ್ಕಾಯಿ ಅಷ್ಟೇ. ಅಷ್ಟರಲ್ಲೇ ಆಮೇಲೆ ಎಗ್ಗು ಅಷ್ಟರಲ್ಲೇ ಮಾಡಿರೋದು. ಸೊ thank you guys. ಇದೇ ಥರ ನನ್ನ ವೀಡಿಯೋಸ್ನ ನೋಡ್ತಾ ಇರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ತಾಯಿರಿ. ನೋಡ್ತಾ ಇದ್ದೀರಲ್ಲ, ನಾನು Egg burji ಮಾಡಿರೋದು. Chapati is ready and palya is also ready. So ನಾನು ತಿನ್ನೋದಕ್ಕೆ ರೆಡಿ. ಹೀಗೆ ಫಾಲೋ ಮಾಡ್ತೀರಿ ನನ್ನನ್ನು. ಸೂಪರಾಗಿದೆ. ನೀವು ಟ್ರೈ ಮಾಡಿ, ಮನೇಲಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ಬಾಯ್ ಬಾಯ್.